ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಕುರಿತು ಚರ್ಚಿಸಲು ವೆಂಕಟೇಶ್ ಬಾಬು ಅಧ್ಯಕ್ಷರು, ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಅಧಿಕಾರರವರ ಅಧ್ಯಕ್ಷತೆಯಲ್ಲಿ ದಿನಾಂಕ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಗಂಗಾವತಿ ಮಂಥನ ಸಭಾಂಗಣದಲ್ಲಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರಾಮರೆಡ್ಡಿ ಪಾಟೀಲ್ ಸದಸ್ಯ ಕಾರ್ಯದರ್ಶಿಗಳು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಆನಂದ ಜಿಲ್ಲಾ ಸಮಿತಿ ಸದಸ್ಯರು, ತಾಲೂಕು ಪಂಚಾಯಿತಿ ಗಂಗಾವತಿ ಡಾಕ್ಟರ್ ವೆಂಕಟೇಶ್ ಬಾಬು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು ಅವರ ಗ್ಯಾರಂಟಿ ಯೋಜನೆಗಳ ಮಾಹಿತಿ ಚರ್ಚಿಸಲಾಯಿತು. ಈ ವೇಳೆಯಲ್ಲಿ Manjunath K E B A W, Shrimati Jayashree C D P, Suhas ಶಿರಸ್ತೆದಾರರು, ಹನುಮೇಶ್ ಉದ್ಯೋಗ ಇಲಾಖೆ, ಸೂಡಿ ಕೆಎಸ್ಆರ್ಟಿಸಿ, ರವೀಂದ್ರನಾಥ್ ತಾಲೂಕು ಪಂಚಾಯಿತಿ, ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಸದಸ್ಯರುಗಳು ಗಂಗಾವತಿ ಪ್ರಜ್ವಾಲ್, ವೀರೇಶ್ ದಾವಲ್, ಮಂಜುನಾಥ್ ಕಲಾಲ್, ಸಬ್ಜಾವಲಿ, ಅಮಿತ್ ಮುಲ್ಲಾ ಇನ್ನಿತರರು ಸದಸ್ಯರುಗಳು ಇದ್ದರು.
ಬೇರೆ ಆಗಿದ್ದ ಬೇರೆ ಆಗಿದ್ರೆ ಆ ಮನೆ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಂಡು ಸ್ಪಾಟ್ ವೆರಿಫಿಕೇಶನ್ ಮಾಡಿ, ಅವರು ಬಿ ಪಿ ಎಲ್ಗೆ ಅರ್ಹ ಇದ್ದಾರೋ ಇಲ್ಲ ಅಂತ ಹೇಳಿ ನೋಡ್ಕೊಂಡು ಇದನ್ನು ಸಜೆಸ್ಟ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಜೆನ್ಯೂನ್ ಆಗಿರ್ತಕ್ಕಂಥವ್ರು ಈ ಕಾರಣಕ್ಕಾಗಿ ಹಿಂದೆ ಉಳ್ಕೊಂಡ್ಬಿಡ್ತಾರೆ. ಅಂದರೆ ಅವ್ರಿಗೆ ಕಾರ್ಡ್ ಸಿಗಲ್ಲ. If card ಸಿಕ್ಕಿಲ್ಲ ಅಂತ ಹೇಳಿದ್ನಪ್ಪ ಅಂದ್ರೆ ಏನೆಲ್ಲ ತೊಂದರೆ ಆಗ್ತಿದೆ ಗೊತ್ತಾ? ಭಾಗ್ಯಲಕ್ಷ್ಮಿ ಬಾಂಡು ಏನು ಮೇಡಮ್, ಭಾಗ್ಯಲಕ್ಷ್ಮಿ ಅದು ಕೂಡ
ಏಳು ಕೇಸಸ್
ಏಳು ಕೇಸ್ ಗಂಗಾವತಿಲಿ ಆಗಿದಾವೆ ಸರ್. ಹ್ಞೂ
ಜನವರಿಂದ ಇಲ್ಲಿ ತನಕ ಆಗಿದೆ ಏಳು ಕೇಸಸ್. ಲಾಸ್ಟ್ ಮಂತಲ್ಲಿ ಒಂದಾಗಿತ್ತು, ಮತ್ತೆ ಅಲ್ಲಿಂದ ಇಲ್ಲಿಗೆ ಆಗಿಲ್ಲ. ಆ ಥರ ಜನ ಭಾಳ ಇದ್ದಾರೆ, ಮಾಡ್ತಿದ್ದಾರೆ. ಇಲ್ಲಿ ಸ್ವಲ್ಪ ಅವ್ರ ಮೇಲೆ ನಿಗಾ ಇಡ್ಬೇಕು ಸರ್. ಮೊನ್ನೆ ಕಾಟಿಗೆಯಲ್ಲಿ ಏನಾಯಿತು, ಒಂದು ಬೂದುಗುಂಪ ನವಲಿ ರೋಡಲ್ಲಿ ರೈಸ್ ಮಿಲ್ಲಲ್ಲಿ ಎಂಬತ್ತು ಟನ್ ಅಕ್ಕಿ ನಮ್ಮ ಭಾಗದವ್ರಿಗೆ ಇಲ್ಲಿಯವರೆಗೆ ಗೊತ್ತಾಗಿಲ್ಲ, ಇಲ್ಲಿ ಅಧಿಕಾರಿಗಳು ಗೊತ್ತಾಗಿಲ್ಲ, ಇಲಾಖೆ ಗೊತ್ತಾಗಿಲ್ಲ. ಬಳ್ಳಾರಿಯಿಂದ ಬಂದು ರೇಡ್ ಮಾಡಿದ್ರು.
ಇದು ಏನು ಸರ್ ಅದರೊಳಗಡೆ
ಅದು ಎಷ್ಟೊಂದು ನಮಗೆ ಅದನ್ನ ರೇಡ್ ಮಾಡಿರೋದನ್ನ ಅದನ್ನ ಗ್ಯಾರಂಟಿ ಸಮಿತಿಯವ್ರಿಗೂ ಎಲ್ಲ ಗೊತ್ತಿದ್ದು ಸುಮ್ಮನಾಗಿದ್ದಾರೆ. ಇಲಾಖೆಗಳು ಏನು ಮಾಡ್ತಾ ಇಲ್ಲ. ಇಲ್ಲ, ಅದು ಎಷ್ಟು ದೊಡ್ಡ ಮೈನಸ್ ಆಯ್ತು. ನಾವೆಲ್ಲ ಇಲ್ಲಿ ಕೇಳಿ ಸರ್, ಸಿ ಒ ಸಾಹೇಬ್ರೆ, ಒಂದೂವರೆ ವರ್ಷದಲ್ಲಿ ಒಂದು ತಾಲೂಕಾ ಸಭೆಯಲ್ಲಾಗ್ಲಿ, ಜಿಲ್ಲಾ ತಾಲೂಕಾ ಸದಸ್ಯರಿಂದ ಹಿಡಿದು ಜಿಲ್ಲಾ ಸದಸ್ಯರ ತನಕನೂ ಒಬ್ಬ ಸದಸ್ಯರು ಕೂಡ ಇಲ್ಲಿ ತನಕ ಯಾವುದೇ ಒಂದು ಲೋಪದೋಷಗಳು ಇಲ್ಲ ನಮ್ಮ ಮೇಲೆ. ಯಾವುದೋ ಒಂದು ಅಹಿತಕರ ಘಟನೆಗಳಾಗ್ಲಿ, ಆಸೆ ಆಕಾಂಕ್ಷೆಗಳಿಗಾಗ್ಲಿ ಯಾವುದಕ್ಕೂ ಒಳಗಾಗಿಲ್ಲ. ನಾವು ಇವತ್ತ ಅದನ್ನ ಸುಮ್ ಸುಮ್ನೆ ಅಲ್ಲಿ ಯಾರೋ ಮಾಡಿರೋದನ್ನ ಅದನ್ನ ನೀವು ಇಲಾಖೆಯವರು ಸುಮ್ನೆ ಕೂತಿರೋದ್ರಿಂದ ಅದು ಕಪ್ಪು ಚುಕ್ಕೆ ಒಂದು ಎಲ್ಲೋ ಒಂದ್ ಹತ್ರ ನಮ್ಮಲ್ಲೂ ಒಂದ್ ಸ್ವಲ್ಪ ತಗೊಂಡೋಗಿದೆ ಅದು.
ಬಂದ್ಬಿಟ್ಟಿದಾರಲ್ಲ, ಅದಕ್ಕೆ ನಾವ್ಯಾಕೆ ನಾವು ಅದಕ್ಕೆ ಹಾ ಈಗ ನಿಮ್ಮ ನಮ್ಮಲ್ಲಿ ಎಲ್ಲರೂ ಇದ್ದಾರೆ.
ಹಂಗಾಗಿ
ಈ ಇಡೀ ಐದು ತಾಲೂಕಿನಲ್ಲೂ ಐದು ತಾಲೂಕಿನಲ್ಲೂ ಒಬ್ಬರು ಸದಸ್ಯರುಗಳು. ಹೌದು, ಗಂಗಾವತಿ.
ಏನಾರ ಹೇಳಿದ್ರೆ ಏನಾರ ಹೇಳಿದ್ರೆ.
ಈಗ ನೀವು ಆತರ ನೀವು ಗ್ರೌಂಡ್ ಅಲ್ಲಿ ನೀವು ಆ ವರ್ಕ್ ಮಾಡ್ಲಿಲ್ಲ ಅಂದ್ರೆ ಅದಕ್ಕೆಲ್ಲ ನಾವು ಖರ್ಚುಕ್ಕೆ ಆಗ್ತೀವಿ, ನೀವು ಇದು ಅದ್ರಲ್ಲಿ ಸಿಕ್ಕಾಕ್ತೀರಾ.
ಹೇಳಿದ್ರು ಅವ್ರು. ಅವ್ರು ಏನಂತ ಗೊತ್ತಾ, ಮುಂದಿನ ಸಲ ಹಿಂಗತೆ ಮಾಡಕ್ ಹೋಗ್ಬೇಡ್ರಿ ಅಂತಂದು ಹೇಳಿ ಬಂದ್ಬಿಟ್ರು. ಏನಿದು?
ಏನಿಲ್ಲ, ಅಷ್ಟೇ ಹೇಳೋದು.
ಆ? ಇಷ್ಟನೇ?
ಇಲ್ಲ, ಏನಿಲ್ಲ.
ಅಲ್ರಿ, ಕಣ್ಣಾರೆ ನಾವು ಹಿಡಿದು ಕೊಟ್ರು ಕೂಡ ಇನ್ನೊಂದು.
ನಿಮಗೆ ನಾವು ಸಹಕಾರ ಕೊಡ್ತೀವಿ ಅಂತ ಲಾಸ್ಟ್ ಮೀಟಿಂಗ್ ಅಲ್ಲಿ ಹೇಳಿದ್ವಿ ಸರ್.
ಏ, ನಿಮ್ಗೆ ಅಧಿಕಾರ ಇಲ್ಲ ಕೇಳಕ.
ಹೌದ್ರಿ, ಅಷ್ಟೇ ಯಾಕೆ ಹೇಳೋದು ಅವರು?
ಗ್ಯಾರಂಟಿ ಅಧಿಕಾರ ಇಲ್ಲ ನಿಮ್ಗೆ ಕೇಳಕ.
ನಿಮಗೆ ಸಹಕಾರ ನಾವು ಕೊಡ್ತೀವಿ ಸರ್ ಎಲ್ಲ. ಈಗ ನೋಡಿ, ಬೇರೆ ಜಿಲ್ಲೆಯವರು ಬಂದು ನಮ್ ಜಿಲ್ಲೆಯಲ್ಲಿ ಕೊಪ್ಪಳ ನಮ್ ತಾಲೂಕಿನಲ್ಲಿ ಬಂದವರು ರೇಡ್ ಮಾಡಿದಾರೆ ಅಂದ್ರೆ ಅದ್ರ ಹೊಣೆನ ಯಾರು ಹೊರ್ಬೇಕು ಹೇಳಿ?
ಅಲ್ರಿ, ಆ ಸೊಸೈಟಿ ರಿಪೋರ್ಟ್ ಮಾಡ್ರಿ, ಇದ್ರಂಗ ಆಗೈತಿ ನಿಮ್ದಂತಂದು ರಿಪೋರ್ಟ್ ಮಾಡ್ರಿ. ಎದಕ್ ಮಾಡ್ತಾ ಇಲ್ಲ? ಇನ್ನೊಂದೇನಂದ್ರೆ ಸಮಿತಿ ಎಲ್ಲ ಪ್ರಾಧಿಕಾರ, ಗ್ಯಾರಂಟಿ ಪ್ರಾಧಿಕಾರ, ಅದಕ್ಕೂ ಕೇಳಕ್ ಅಡ್ಮಿನಿಸ್ಟ್ರೇಟಿವ್ ಪವರ್ ಇಲ್ಲ ನಿಮ್ಗೆ.
ನಾವ್ ಅಷ್ಟೇ ಕೊಡ್ತಾರ ಮಾಡ್ತಾರ ಅವ್ರು, ಅವ್ರು ಮಾಡಲ್ಲ ಏನು.
ಸುಮ್ನೆ ಕಳ್ಸಾರ ನಮ್ಗೆ ಸರ್ಕಾರ.
ಇಲ್ಲಿ ಅವರು ಮಾಡಿದ್ರೆ ಅದ್ ಏನಾಗ್ತಾ ಇತ್ತು, ಮಾಡಿದಾರೆ ವರ್ಕ್ ಮಾಡ್ತಿದಾರೆ ಅಂತ ನಾವೆಲ್ಲರೂ ಇಲ್ಲಿ ನಾಮಕೆ ವಾಸ್ತಿದೀವಿ ಅನ್ನಂಗ ಆಗ್ಬಿಡುತ್ತೆ. ವಿರೋಧ ಪಕ್ಷದವ್ರಿಗಾಲಿ ಹೊರಗಿನ ಜನರಿಗಾಲಿ ನಮ್ಮ ಸಮಿತಿ ತಗೋಬೇಕು ಸರ್.
ಸರ್, ಇದು ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕಿದೆ ಸರ್.
ನಿಮ್ಗೆ ಎಲ್ಲಾ ರೀತಿಯಿಂದ ಸಹಕಾರ ನಾವು ಕೊಡ್ತೀವಿ.
ಹಾಂ, ಈ ಥರದ್ದು.
ನೀವು ಎಲ್ಲಿ ಅದನ್ನ ಆ ತರ ಜನಗಳು ಸಿಗ್ತಾರೆ ಹಿಡೀರಿ, ನಾವು ಬರ್ತೀವಿ, ಪಂಚನಾಮ ಹಾಕ್ತೀವಿ. ಯಾಕಂದ್ರೆ ಅದು ನಾವು ತಗೊಳಕ್ಕೆ ನಮ್ಗೆ ಬಹಳ ಮುಜುಗರ ಆಗ್ಬಿಟ್ಟಿದೆ.
ಆಮೇಲೆ
ಮೊನ್ನೆ ಆ ರಿಪೋರ್ಟ್ ಪೇಪರ್ ನೋಡ್ಬಿಟ್ಟು ನಮ್ಗೆ ನಾವೆಲ್ಲ ಎಷ್ಟು ಗ್ರೌಂಡ್ ಅಲ್ಲಿ ವರ್ಕ್ ಮಾಡ್ತೀವಿ, ಎಷ್ಟು ಆಕ್ಟಿವ್ ಇದೀವಿ ನಿಜವಾಗ್ಲೂ ನೀವು ಹೇಳ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಫೋನ್ ಮಾಡಿದ್ರೆ ಫೋನೇ ಕನೆಕ್ಟ್ ಆಗಲ್ಲ ಸರ್.
ಫುಡ್ ಇನ್ಸ್ಪೆಕ್ಟರ್ ಅಲ್ಲ ಸರ್, ಶಿರಸ್ತಾರ.
ಅಲ್ಲ, ಕರೆಕ್ಟ್ ಅದಾರ ಸರ್. ನಿಮ್ಮ ನಂಬರ್ ಕೆಲವೊಂದು ವಿಷಯದ ಬಗ್ಗೆ ಮಾಹಿತಿ ತಗೋಬೇಕಂದ್ರೆ ಸರ್, ನಿಮ್ಮ ನಂಬರ್ಗೆ ಫೋನ್ ರೀಚ್ ಆಗಲ್ಲ ಸರ್. ಅಲ್ಲ, ಬೇಕಾದ್ರೆ ಟ್ರೈ ಮಾಡ್ರಿ ಯಾರಾದ್ರೂ, ಅವ್ರು ಫೋನ್ ರಿಂಗ್ ಆಗ್ತಾ ಬಂದು.
ಆಫೀಸಿಗೆ ಬರ್ರಿ ಸರ್. ಅಲ್ಲ, ಆಫೀಸ್ ನಾನು ಸೀ ನಾನು ಶಿರಸ್ತಾರ ಇದ್ದೀನಿ ಸರ್. ಎಲ್ಲ ಫೋನಲ್ಲಿ ನಾನು ಮಾಹಿತಿ ಕೊಡೋದು.
ಅದೇ ಸರ್. ಅಲ್ಲ ಸರ್, ಸರ್ ನಮಗೆ ಕೆಲವೊಂದು ಮಾಹಿತಿ ಬೇಕಾಗ್ತಾವಲ್ಲ ಸರ್.
ನಮ್ಮ ತಹಸೀಲ್ದಾರ್ ನೀವು ಕೇಳಿ ಫೋನಲ್ಲಿ ಎಲ್ಲ.
ಇವರೇ
ಇವಾಗ ಎಲ್ಲರೂ ಏನ್ ಮಾಡ್ತಾರೆ, ನಮ್ಮ ಫೋನಲ್ಲಿ ಏನ್ ಮಾಡ್ತಾರೆ ಅದೇ.
ಅಲ್ಲ ಅಲ್ಲ ಸರ್, ಪೇಪರ್ನಾಗ ಹಾಕಬೇಕಲ್ಲ ಸರ್. ನಮಗೆ ಕೆಲವೊಂದು ಮಾಹಿತಿ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ನಿಮ್ಗೆ ಕೇಳ ಮಾಹಿತಿ ತಗೋಬೇಕಲ್ಲ
ಸರಿ ಸರ್, ನಾವು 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 ಶಿರಸ್ತಾರ ಕೇಳಿ ಸರ್, ಎಲ್ಲ ವಿಷಯಗಳು ಫೋನಲ್ಲಿ ಕೊಡೋಕ್ಕಾಗಲ್ಲ.
ಸರ್. ಅಟ್ಲೀಸ್ಟ್ ಫೋನ್ ಫೋನನ್ನ
ಇವರೇ ನಮ್ಮದು
ಅಲ್ಲಿ ಏನಾದ್ರು ಕನ್ಫ್ಯೂಷನ್ ಇದ್ರೆ ಕ್ಲಿಯರ್ ಆಗುತ್ತೆ. ಏನಾದ್ರು ಕಂಪ್ಲೇಂಟ್ಸ್ ಇದ್ರೆ ನಮ್ಮ ಫುಡ್ ಇನ್ಸ್ಪೆಕ್ಷನ್.
ಸರ್, ಕಂಪ್ಲೇಂಟ್ಸ್ ಇರಲಿ ಸರ್, ನಮಗೆ ಕೆಲವೊಂದು ಮಾಹಿತಿ ಇರಲ್ಲ ಸರ್, ಮಾಹಿತಿ ಕೊರತೆ ಇರುತ್ತೆ ಸರ್. ಹತ್ರ ಕ್ಲಾರಿಫೈ ಮಾಡ್ಕೊಳ್ಳೋಣ ಅಂತ ಫೋನ್ ಹಚ್ಚಿದ್ರೆ.
ಅಲ್ಲ, ನೀವು ಮೊನ್ನೆ ಕೇಳಿದ್ರಿ ಸ್ಟೇಟ್ ಕಾರ್ಡ್ ಸ್ಟೇಟ್ ಕಾರ್ಡ್ ಮೊನ್ನೆ ಮಾಹಿತಿ ಕೇಳಿದ್ರಿ ಮೀಟಿಂಗ್ ಅಲ್ಲಿ.
ಹಾಂ ಸರ್.
ಇವತ್ತು ನಾವು ಬರ್ತೀವಿ ಸರ್ ಅಂತ ಹೇಳಿ
ಅದೇ.
ಏನಾಗಿದೆ? ಸ್ಟೇಟ್ ಕಾರ್ಡ್ ಎಷ್ಟು, ಸ್ಟೇಟ್ ಎಷ್ಟಿದಾವೆ, ಸೆಂಟ್ರಲ್ ಎಷ್ಟಿದಾವೆ ನಮ್ಮಲ್ಲಿ cards? State cards, central cards ಎಷ್ಟಿದಾವೆ?
ನಮಗೆ ಫೋನ್ ಮಾಡಿದ್ದೆ sir. ಈಗ
ನನಗೆ ಹೇಳ್ಬೇಕು, ನೀವು ನಮ್ಮ ಜೊತೆ ಮಾತಾಡಿ. Talk with me.
ಏನು ಬರಲ್ಲ ನಿಮ್ಗೆ ಗೊತ್ತಿಲ್ಲ.
ಟೋಟಲ್ ಸೆಂಟ್ರಲ್ ಕಾರ್ಡ್ ಸರ್ ನಾಲ್ಕು ನಲವತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತೊಂದು ಇದೆ ಸರ್. ಆಮೇಲೆ ಹದಿಮೂರು ಸಾವಿರ
ಹದಿಮೂರು ಸಾವಿರದ ನಲ್ವತ್ನಾಲ್ಕ?
ಇದು ಸ್ಟೇಟ್ ಸರ್, ಹದಿಮೂರು ಸಾವಿರದ ಐನೂರ ಎಪ್ಪತ್ತಾರು ಸ್ಟೇಟ್ ಕಾರ್ಡ್.
ಹಾಂ.
ಆಮೇಲೆ B P L central card ನಲವತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತು
ನಲ್ವತ್ತೊಂದು ಸಾವಿರದ
ಎಂಟುನೂರ ನಲವತ್ತೊಂದು
ಕೇಂದ್ರ ಅದು ಏನ್ ಮತ್ತೆ ಅದೇನು ಬದಲಾವಣೆ ಏನಾದ್ರು ನಿಮ್ಗೆ ಮಾಹಿತಿ ಸಿಗ್ತಾ ಸರ್? ಅದು ಇಬ್ಬರಿಗೂ ಯಥಾ ರೀತಿ ಕೊಡೋದು ದಾಸ್ತಾನು?
ಪ್ರಮಾಣ ಅಲ್ಲ ಸರ್.
ಹಾ, ಇಲ್ಲ, ಹತ್ತಕ್ಕೆ ಏಳು ಅವ್ರಿಗೆ ಮೂರು ಏಳು ಕೊಡ್ತಿರ್ಲ, ಇವ್ರಿಗೂ ಹತ್ತು ಬೇರೆ ಕೊಡ್ತೀರಿ ಬರೀ ಅಕ್ಕಿನ ರಾಜ್ಯದವ್ರಿಗೆ.
ಪ್ರಮಾಣ ಈಗ
ಸರಿ ಸಮಾನಾಗಿ ಏನಾದ್ರು ಕೊಡೋದು ಮಾಹಿತಿ ಏನಾರು ಐತಾ?
ನಾವು ತೀರ್ಮಾನ ಹಾಗಾಗಿ ನಾವು ಏನು
ಸೊ ಈ ಮೀಟಿ ಈ ಸರಿ ಈ ತಿಂಗಳಲ್ಲಿ ಸರಿ ಆಗ್ಬೋದು ಅಂತ ಇತ್ತು ಮಾಹಿತಿ, ಮತ್ತೇನಾದ್ರು ಬಂತ ನಿಮ್ಗೆ?
ಮಾನ್ಯ ಇದು ಒಂದು ಕಂಪ್ಲೇಂಟ್ ಐತಿ, ತೂಕ ಮಾಡ್ತಾ ಇಲ್ಲ.
ಹ್ಞೂ
ಕೆಲವು ಕೆಲವು ಚಂಬುಗಳದಾವ,
ಹ್ಞೂ
ಲೀಟ್ರು, ಎರಡು ಲೀಟ್ರು, ಮೂರು ಲೀಟ್ರು ಗೊತ್ತಿಲ್ಲ. ಆ ಚಂಬು ಇದ್ರೆ ಹಂಗಾಗಿ ಕೊಟ್ಬಿಡೋದು.
ಸರ್,
ಯಾವ್ದು ಸ್ಪೆಸಿಫಿಕ್ ಆಗಿ ಹೇಳಿ.
ಸರ್, ಅದು ಜೋಳ ಆಯ್ಕೆ
ಅದನ್ನ ಹೆಸರು ಹೊಡೆದು ಹೇಳ್ಬಿಡ್ರಿ, ಅದು ಗೊತ್ತಾಗುತ್ತೆ.
ಹೇಳಿ.
ಮಾಡಕ್ ಹೇಳೋದು.
ಅವ್ರು ಅದ್ರ ಮೇಲೆ ಆಕ್ಷನ್ ತಗೊಳ್ಳದಿದ್ರೆ ಲೆಟರ್ ಬರೆಯ ಬರುತ್ತೆ.
ಏನಿದೆ
ಒಂದು ಕೇಂದ್ರ ಹೇಳಿ, ಪ್ರೊಸೀಡಿಂಗಲ್ಲಿ ಬರಲಿ, ಪ್ರೊಸೀಡಿಂಗಲ್ಲಿ ಆಗಲಿ. ಯಾವ ಕೇಂದ್ರ ಹೇಳಿ.
ಯಾವ ಹಳ್ಳಿ ಭಾಗದಾಗ
ಯಾವ ಸೊಸೈಟಿ ಅಂತ ಹೇಳ್ರಿ ಸರ್.
ಸಬ್ಸಿಡಿ ಹೆಸರು ಗೊತ್ತಿಲ್ಲ ಸರ್. ಈ ಕಡೆಗೆ ಕೆಸರಟ್ಟಿ ಆ ಕಡೆ ಸೈಡ್ ಹೋದ್ರೆ
ಇಲ್ಲ, ಇದೆ ತೂಕ, ಅಲ್ಲಿ ತೂಕದ ಯಂತ್ರ ಇದೆ, ಇದೆ ಕಂಪಲ್ಸರಿ ಇದೆ. ಅಲ್ಲಿ ನಾವು ಒಂದು ಸರ್ಟಿಫಿಕೇಟ್ ಹಾಕ್ತೀವಿ.
ಇಲ್ಲ, ನಮಗೆ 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 ಹೇಳಿ ನಾನು ಹೇಳಕತ್ತೀನಿ ಅಂತ ಅಂದ್ರೆ ನೋಡ್ರಿ, ತೂಕ ಮಾಡ್ತಾ ಇಲ್ಲ, ಚಂಬ್ಲಿದ್ದ ಹಾಕಿ ಕೊಡಕತ್ತಾರ ನಮಗೆ ಅಂತ ಹೇಳ್ರಿ ನಮಗೆ. ಬೇರೆ ನೋಡಿ ಮಾತಾಡ್ತಿರ್ತಾರೆ ಅಂತ ಹೇಳಕತ್ತಿಲ್ಲ. ಅದ್ರಂಗಿದ್ರ ಸ್ವಲ್ಪ ನೀವು ತಿಳಿಸ್ರ ಅಂತ ಹೇಳಕತ್ತೀನಿ ಸರ್, ಮತ್ತೇನಿಲ್ಲ.
ನೀವು ಇನ್ಸ್ಟ್ರಕ್ಷನ್ ಕೊಡ್ರಿ. ಹಾಂ, ಎಲ್ಲ ಎಲ್ಲ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕರೆಕ್ಟ್ ಏನು ತೂಕದ ಪ್ರಮಾಣ ಇದೆ, ಏನು ಖಂಡಿತವಾಗಿಯೂ ಅವರು ತೂಕ ಮಾಡಿನೇ ಕೊಡಬೇಕು ಅಂತ ಹೇಳ್ರಿ.
ಸರ
ಆಮೇಲೆ ನಮ್ಮ ಸದಸ್ಯರು
ಈ ತೀರ ಕೊಡ್ತಾ ಇದೀವಿ ಸರ್. ಅದು ಇನ್ನೊಂದ್ಸರಿ
ಕೇಳ್ರಿ, ನೀವು ಇನ್ನೊಂದ್ಸಾರಿ ಅವ್ರಿಗೆ ಹೇಳ್ರಿ.
ತೂಕ ಮಾಡಿನೇ ಕೊಡ್ತಾ ಇದ್ದಾರೆ. ಇಲ್ಲಿನೂ ಹಿಂದಿನ ಮೊದಲಿತ್ತು ಸರ್, ಈ ಬುಟ್ಟಿಯಲ್ಲಿ ತುಂಬಿ ಹಾಕೋದು ಅದೆಲ್ಲ ಮೊದಲಿತ್ತು. ಈಗ ಕಂಪ್ಲೀಟ್ ಮಷೀನ್ ಮೀಟಿಂಗ್ ಮಾಡೇ ಕೊಡ್ತಾ ಇದ್ದಾರೆ.
ಈಗ ಸಾಹೇಬ್ರೆ ಸಾಹೇಬ್ರೆ ಈಗ ಬೆಂಕಿ ಇರ್ಲಾರ್ದಂಗೆ ಹೊಗೆ ಆಡಲ್ಲ. ನೀವು ಅವ್ರು ಅವ್ರು ಹೇಳಿದಾರ ಅಂತ ಹೇಳಿದ್ರೆ ತಾವು ಒಂದ್ಸರಿ ಒಂದ್ ಇದು ಮಾಡ್ರಿ, ಲೆಟರ್ ಮಾಡ್ರಿ.
ಅದಾಗಿ ತಾವು ಆಯ್ತು, ಹಂಗೆ ಮಾಡ್ತೀವಿ.
ಏನ್ ವಜ್ಜೆ ಆಗ್ತದ ಒಂದ್ ಲೆಟರ್ ಕೊಡಕ್ಕೆ? ಹಾ, ಈಗ ನಮ್ಮ
ಸರ್ ಈಗ ಅರವತ್ತೆಂಟು ಸೊಸೈಟಿ ಅವ್ರನ್ನ ಸರ್, ಅರವತ್ತೆಂಟು ಸೊಸೈಟಿ ಅವ್ರನ್ನ ನಿಮ್ಮ ಸಿ ಒ ಸಾಹೇಬ್ರು ಮತ್ತೆ ಅವ್ರದ್ದು ಒಂದು ಮೀಟಿಂಗ್ ತಗೊಳ್ರಿ, ಡಿ ಡಿ ಅವರು ಸೋಮಶೇಖರ್ ಸರ್ ತಗೊಂಡ್ರು.
ಆಯ್ತು ಸರ್, ಯಾವಾಗ ಡೇಟ್ ಹೇಳಿ ಸರ್.
ನೀವು ಅವ್ರದ್ದೊಂದು ಬೇರೆ ಬೇರೆ ತಾಲೂಕಲ್ಲಿ ಮಾಡಿದಾರೆ ಸರ್ ಅವರು. ಈಗ ನಮ್ಮ ತಾಲೂಕಲ್ಲಿ ಮಾಡ್ರಿ. ಲಾಸ್ಟ್ ಟೈಮು ಎಲ್ರು ಕರೆದು ಮಾಡಿದ್ ಒಂದ್ ಬಿಟ್ರೆ ಮತ್ತೆ ಮಾಡಿಲ್ಲ. ಎರಡು ಮೂರ್ ತಿಂಗಳಿಗೆ ಒಂದ್ಸರಿ ಆದ್ರೂ ಆಗ್ಲಿ ಅಂದ್ರೆ ಅವ್ರು ನಮ್ಮ ಬಾಂಧವ್ಯದ ಜೊತೆಗೆ ವರ್ಕ್ನು ಚೆನ್ನಾಗ್ ಆಗುತ್ತೆ. ಯಾಕಂದ್ರೆ ನಾವು ನೇರವಾಗಿ ನಿಮ್ಗೆ ಹೇಳೋಕೆ, ನೀವು ಅವ್ರಿಗೆ ಹೇಳೋಕೆ ಮುಜುಗರ ಮಾಡ್ಕೊಳ್ಳೋಕೆ ಇಲ್ಲಿ ವ್ಯವಸ್ಥೆಯಲ್ಲಿ ಸರಿಗ್ ಆಗೋದಿಲ್ಲ.
ಹೌದು,
ಯಾಕಂದ್ರೆ ನಮ್ಮ ಎಲ್ಲ ಡೌಟ್ಸ್ಗೆ ಕ್ಲಿಯರಿಟಿ ಅಲ್ಲಿ ಸಿಗುತ್ತೆ. ಇಲ್ಲಿ ನೀವು ಒಂದು ಒಂದು ಹದಿನೈದು ದಿನದಲ್ಲಿ ಯಾವ್ದಾದ್ರು ಒಂದು ಡೇಟ್ ತಗೊಂಡು ಸರ್ ಫ್ರೀ ಇದ್ದಾಗ ಅವ್ರು ಫ್ರೀ ಇದ್ದಾಗ ಮಾಡ್ಕೊಳ್ಳಿ, ನಾವು ಬರ್ತೀವಿ.
ಯಾವಾಗ ಡೇಟ್ ಹೇಳಿ ಸರ್.
ಏನ್ರಿ ಸರ್?
ಸರ್, ಆಮೇಲೆ ನೀವು ನಮ್ಮ ಸದಸ್ಯರು ಕಾಲ್ ಮಾಡಿದಾಗ ಪಿಕ್ ಮಾಡಿಲ್ಲ ಏನು ಅಂತ ಹೇಳಿದ್ರಲ್ಲ, ಏನು ತಮ್ಮದು ಗೌರ್ಮೆಂಟ್ ನಂಬರಾ? ತಮಗೆ ಪಿಕ್ ಫೋನ್ ಅಂದರೆ ನಿಮ್ಮ ಪರ್ಸನಲ್ ನಂಬರಾ ಅಥವಾ ಏನದು? ನಿಮ್ಮ ಪರ್ಸನಲ್ ನಂಬರ್, ನಿಮ್ಮ ಗೌರ್ಮೆಂಟ್ ನಂಬರು ಅಥವಾ ನಿಮ್ಮ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಆಫೀಸಲ್ಲೇ ಕಾಂಟ್ಯಾಕ್ಟ್ ಮಾಡಬೇಕು.
ಇನ್ಸ್ಪೆಕ್ಟರ್ ವಿಷಯಗಳನ್ನು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಈಗ ಹಾಂ, ಇಲ್ಲ, ಈಗ ನಾನು
ನೀವು ಇನ್ಸ್ಪೆಕ್ಟರ್ ಮಾಡೋದ ವಿಷಯಗಳನ್ನು ನಮಗೆ ಹೇಳಿ ನಮಗೆ ಒತ್ತಡ ಹಾಕೋದು, ಹಿಂಗೆ ಮಾಡಿ ನಾವು.
ಹಾಂ, ಆಯ್ತು. ಈಗ ನಾವು ಏನು ಡೈರೆಕ್ಟಾಗಿ ಇನ್ಸ್ಪೆಕ್ಟರ್ಗಳಿಗೆ ಮಾಡಬೇಕು. ಅವ್ರದ್ದು ಅವ್ರ ಪರ್ಸನಲ್ ನಂಬರ್, ಅದು ಅವ್ರ ಪರ್ಸನಲ್ ನಂಬರ್. ಮತ್ತು ನಾವು ಈ ರೀತಿ ಆಗ್ತಾ ಇದೆ ಇಲ್ಲಿ, ಏನು ಅಕ್ಕಿ ಕಾಳು ಸಾಗಣೆ ಇದೆಲ್ಲ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಆಫೀಸ್ಗೆ ಬಂದು ಹೇಳ್ಬೇಕು.
ಇನ್ಸ್ಪೆಕ್ಟರ್ ಹೇಳಿದ್ರೆ ಆಯ್ತು. ನೀವು ಫೋನ್ ಮಾಡಿ ಇಷ್ಟು ದಿವಸ, ಇಷ್ಟು ದಿನದಿಂದ ಸರ್, ಇವತ್ತು ನೀವು ಹೊಸ ಕ್ವಶನ್ ಕೇಳ್ತಾ ಇದ್ದಿಲ್ಲ ಸರ್.
ಹಾಂ
ಪ್ರತಿ ತಿಂಗಳು, ಪ್ರತಿ ವಾರನೂ ಫೋನ್ ಮಾಡ್ತಿದ್ದೀವಿ ಸರ್, ಎಲ್ಲರೂ ಆನ್ಸರ್ ಮಾಡ್ತಾನೆ ಇದ್ದೀವಿ.
ಹ್ಞೂ
ನಾವು ಯಾವ ಇದು ಇದುವರೆಗೆ ಯಾರು ನಾವು ಪ್ರಕಟಣೆ ತೋರಿಸಿಲ್ಲ. ಅವರು ಹೇಳಿದ ತಕ್ಷಣ ನೀವು ರಾತ್ರಿಯಿಂದ ರಾತ್ರಿನೂ ಬಂದಿದ್ದಾರೆ ಸರ್, ರಾತ್ರಿ ಎರಡು ಗಂಟೆಗೆ ಮಟನೂ ಹೊರಗೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ, ಇಲ್ಲ ಇಲ್ಲ, ನನಗೆ ನೀವು ಹೇಳೋದಕ್ಕೆ ನಾನು ಕೇಳ್ತಾ ಇದ್ದೀನಿ ನಮ್ಮ ಸದಸ್ಯರ ಪರವಾಗಿ.
ಆದ್ರೂ ಹೊಸ ಕ್ವಶನ್ ಕೇಳ್ತಾ ಇದ್ದೀವಿ. ಮಾಡ್ತಾ ಇದ್ದೀವಿ ಸರ್, ರೆಸ್ಪಾನ್ಸಿಬಿಲಿಟಿ ಮಾಡ್ತಾ ಇದ್ದೀವಿ ನಾನು.
ಅಲ್ಲ, ಈಗ ಇಲ್ಲಿ ನೋಡ್ರಿ,
ಸರಿ, ದಯವಿಟ್ಟು
ಇಲ್ಲ ಸರ್, ಸರ್
ಈ
ಧೈರ್ಯ ಇತ್ತಲ್ಲ, ಸ್ವಲ್ಪ ಕ್ಷಮೆ ಇರಲಿ.
ಅಲ್ಲ ಸರ್, ಇಲ್ಲಿ ಕೇಳ್ರಿ ಸರ್, ನಿಮ್ ನಿಮ್ಮ ನಂಬರ್ ತಗೊಂಡು
ನಾವು ಒಂದ್ ಸ್ವಲ್ಪ ಪರ್ಸನಲ್
ಸರ್, ವೀಕೆಂಡ್
ಅನ್ ಇಲ್ಲ
ಏ
ಈಗ ಶನಿವಾರ ಮಧ್ಯಾಹ್ನ ಸರ್, ಸೋಮವಾರ ಯಾಕೆ?
ಸರ್, ನಿಮ್ ನಂಬರ್ ತಗೊಂಡು ನಾವು ಊರೆಲ್ಲ ಹಂಚೋದಿಲ್ಲ ಸರ್. ಏ ಇಲ್ಲಿ ಕೇಳಪ್ಪ, ನಿಮ್ ನಂಬರ್ ತಗೊಂಡು ಊರೆಲ್ಲ ಹಂಚೋದಿಲ್ಲ ಸರ್. ನಾವು ನಾವು ಕೇಳೋದು ಎಷ್ಟು ಜನ ಇದೀವಿ ತಾಲೂಕಾ ಸದಸ್ಯರು, ಸರ್ಕಾರ ನೇಮಕ ಮಾಡಿರೋ ಸಮಿತಿ ಪ್ರಾಧಿಕಾರ ಸದಸ್ಯರು, ನಾವು ನಿಮ್ ನಂಬರ್ ಕೇಳ್ತಾ ಇದೀವಿ.
ನಾವು ರೆಸ್ಪಾನ್ಸ್ ಮಾಡ್ತಾ ಇದ್ದೀವಿ ಸರ್, ಎಲ್ಲಾ
ನೀವು ನೀವು ನೀವು
ಸರ್
ಕಡೆ ಬರ್ತಾ ಇದ್ದೀವಿ.
ಕೊಡ್ತಕ್ಕಂಥ ಉತ್ತರ ಸರಿಗಿಲ್ಲ, ದಯವಿಟ್ಟು ಕೇಳಿ. ಅವ್ರು ಯಾವಾಗ ಏನ್ ಕಾಲ್
ಇಲ್ಲ, ನಾವು
ಸರ್ ನಾನು ಕ್ಲಾರಿಫೈ ಮಾಡ್ತೇನೆ.
ಮಾಡಿದ್ರು ಯಾರ ಮನೆಗೂ ಮಾಡ್ಕೊಳ್ಳೋದಿಲ್ಲ ನಾವಿಲ್ಲಿ.
ವಾರಕ್ಕೆ ಎರಡು ಮೂರು ಗ್ಯಾರಂಟಿ
ಇಲ್ಲಿ ಯಾರೇ ನಾವು
ಅನ್ನ ಸುವಿಧಾ ಯೋಜನೆ
ಮಾಡ್ತಾ ಇದ್ದೀವಿ, ಆದ್ರೂ ಮಾಡ್ತಾ ಇಲ್ಲ.
ನಿಮಗೆ ಫೋನ್ ಮಾಡಿದ್ರು ನಮ್ಮ ಮನೆಗೋಸ್ಕರ ಏನು
ಚಾಲನೆ ಕೊಡ್ಲಿಕ್ಕೆ
ನೋಡೋಣ.
ಕೇಳೋದಿಲ್ಲ.
ಬರ್ತಾರ ಇಲ್ಲ ಅಂತ ಕೇಳಕ್ ಫೋನ್ ಮಾಡಿದ್ದೆ ಸರ್ ನಾನು.
ಏನಾಯ್ತು ಸರ್?
ಅನ್ನ ಸುವಿಧಾ ಯೋಜನೆ.
ನಾ ಹೊಳ್ಳಿ ಹೊಳ್ಳಿ ರಿಟರ್ನ್ ಫೋನ್ ಮಾಡಿದ್ದೀನಿ
ಒನ್
ಇಲ್ಲ ಇಲ್ಲ ಸರ್, ಸರ್ ಕೇಳ್ರಿ ಕೇಳ್ರಿ.
ಸರ್, ನೀವು ಅದನ್ನ ಯಾಕೆ ಕೇಳ್ತಾ ಇಲ್ಲ? ಅವಾಗ ಅವಾಗ ಬಿಸಿ ಇತ್ತು ಫೋನ್ ಮಾಡಿದಾಗ.
ಸಾಹೇಬ್ರೆ,
ಹೊಳ್ಳಿ ರಿಟರ್ನ್ ಫೋನ್ ಮಾಡಿದೆ.
ಈಗ ಆಯ್ತು ಸರ್, ಇನ್ಮೇಲೆ ಪಿಕ್ ಮಾಡ್ರಿ ಸರ್.
ಸರ್, ಫಾರ್ ಎಕ್ಸಾಂಪಲ್ ಈಗ ಫೋನ್ ಮಾಡ್ತೀನಿ ರೀ ನಾನು, ಈಗ ಫೋನ್ ಮಾಡ್ತೀನಿ, ರಿಂಗ್ ಆಗುತ್ತೆ ಇಲ್ಲ ನೋಡ್ರಿ, ನಂಬರ್ ಹೇಳ್ತೀನಿ.
ಅಲ್ಲ, ಏ
ಏ ಬಿಡು ಈಗ ಅದನ್ನ. ಈಗ
ಅಲ್ಲಲ್ಲ ಸರ್, ಮೊನ್ನೆ
ಇಲ್ಲ,
ನೆಕ್ಸ್ಟ್ ಅದು ನೆಕ್ಸ್ಟ್ ಮಾಡ್ತಾರೆ ಸರ್, ಪಿಕ್ ಮಾಡಿ ಮಾತಾಡ್ರಿ.
ಅನ್ನ ಸುವಿಧಾ ಯೋಜನೆ ಸಂಬಂಧನೇ
ಏನ್ ಹೇಳ್ಬೇಕಂತ ಏನ್
ಯಾಕಂದ್ರೆ ಅವರ ಸಮಸ್ಯೆಗಳನ್ನ ಸರಿ ಮಾಡಿ.
ಈ ಕಾರ್ಯಕ್ರಮಕ್ಕೆ ಅನ್ವಯ ತಾವು ಬಂದು ಕಾರ್ಯಕ್ರಮ ಚಾಲನೆ ಕೊಡೋಣ ಅಂತ ಅಂತ ಕೇಳಕ್ ಫೋನ್ ಮಾಡಿದೆ ಸರ್.
ಹೇಳ್ಬೇಕಂತ
ಈ ಸರಿ ಮಾಡಿದ್ದೀನಿ, ತಾವು ಬೇರೆ ಶ- ಇದ್ರ ಮೀಟಿಂಗ್ ಹೋಗ್ತಾ ಇದ್ದೀರ ಅಂತ.
ಅವತ್ತು ಇವರೇ ನಮ್ಮ ಅನ್ನ ಅನ್ನ ಸುವಿಧಾ ಅನ್ನ ಸುವಿಧಾ ಪ್ರೋಗ್ರಾಮ್ ಇದೆಯಲ್ಲ, ಅನ್ನ ಸುವಿಧಾ ಪ್ರೋಗ್ರಾಮ್ಗೆ ನಾವು ಆ ವಿಲೇಜಲ್ಲಿ ಮಾಡಬೇಕು ಅಂತೇಳಿ ಹೇಳಿ ತಾವು ಫುಡ್ ಫುಡ್ ಇನ್ಸ್ಪೆಕ್ಟ್ರು ಮತ್ತು ಫುಡ್ ಶಿರಸ್ತದಾರರು ಅವ್ರು ಇದ್ನಪ್ಪ ಅಂದರೆ ಆ ಕಾರ್ಯಕ್ರಮಕ್ಕೆ ಚೆನ್ನಾಗಿರ್ತದೆ ಅನ್ನೋ ಕಾರಣಕ್ಕೆ ತಮಗೆ ಇನ್ವೈಟ್ ಮಾಡೋಕೆ ಅವ್ರು ಕಾಲ್ ಮಾಡಿದರು. ಓಕೆ, ತಾವು ಮೀಟಿಂಗ್ಸ್ ಇರ್ತವೆ, ಬೇರೆ ಬೇರೆ ಕೆಲಸ ಇರ್ತವೆ. ಅಫ್ಕೋರ್ಸ್ ನಮಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತಮ್ಮ ಏನು ಸಮಸ್ಯೆ ಇದೆ ನಮ್ಗೆ ಗೊತ್ತಾಗುತ್ತೆ. ಕನಿಷ್ಠ ತಿರುಗಿ ಫೋನ್ ಮಾಡಿ, ನೀವು ಮಾಡಿರ್ತೀರಿ ಅಂದರೆ ಸಮ್ಟೈಮ್ಸ್ ನೀವು ಮರ್ತಿದ್ನಪ್ಪ ಅಂದರೆ ಅವರು ಎಲ್ಲ ನಾವು ಇರ್ತಕ್ಕಂಥದ್ದು ಪಬ್ಲಿಕ್ ಸರ್ವಿಸ್ಗಾಗಿ, ನೀವಿರ್ತಕ್ಕಂಥದ್ದು ಪಬ್ಲಿಕ್ ಸರ್ವಿಸ್ಗಾಗಿ, ಕೋಆರ್ಡಿನೇಷನ್ ಮಿಸ್ ಆಗಬಾರ್ದು.
ಈಗ ಇಲ್ಲ ಅಂತ ಹೇಳಿದ್ನಪ್ಪ ಅಂದ್ರೆ ಅವ್ರು ಏನು ಮಾಡ್ತಾರೆ, ತಮ್ಮ ಮೇಲಧಿಕಾರಿಗಳಿಗೆ ಫೋನ್ ಮಾಡಿ ಅವ್ರ ನಂಬರ್ಗೆಲ್ಲ ಕೊಟ್ಬಿಡ್ತೀನಿ. ಅವ್ರು ಫೋನ್ ಮಾಡಿ ಇದು ಮಾಡ್ತಾರೆ, ಏ ಯಾಕಪ್ಪ ನೀನು ಫೋನ್ ತೆಗಿತಿಲ್ಲ ಅಂತ. ನಿಮಗೆಲ್ಲ ಇದು ಮಾತಾಡ್ಬರ್ತದೆ. ನಮ್ಮ ನಿಮ್ಮ ಏನೋ ಸಂಬಂಧ ಇದೆಯಲ್ಲ, ನಾವು ಮಾಡ್ತಕ್ಕಂಥದ್ದು ಜನರ ಸಲುವಾಗಿ, ನೀವು ಮಾಡ್ತಕ್ಕಂಥದ್ದು ಜನರ ಸಲುವಾಗಿ. ನಮ್ಮ ಸಮಿತಿ ಸದಸ್ಯರು ಯಾರು ಕಾಲ್ ಮಾಡಿರ್ಬೇಕಾದ್ರೆ, ಇಫ್ ನೀವು ಬ್ಯುಸಿ ಮೀಟಿಂಗ್ ಯಾವ್ದಾದ್ರು ಇದ್ದರೆ ಜಸ್ಟ್ ಟೆಕ್ಸ್ಟ್ ಒಂದು ಇದು ಮಾಡಿ, ನಾನು ಮೀಟಿಂಗ್ ಇದ್ದೀನಿ ಇಲ್ಲೇ ಆಮೇಲೆ ಮಾಡ್ತೀನಿ, ಎಮರ್ಜೆನ್ಸಿ ಇದ್ರೆ ಟೆಕ್ಸ್ಟ್ ಮಾಡಿ, ಅದು ಮಾಡಿ ತಿರ್ಗಿ ಅಟ್ಲೀಸ್ಟ್ ಮಾಡಕ್ಕೆ ಹೇಳ್ರಿ, ಇದು ಮಾಡಿರಿ. ನೀವು ಇರಿಟೇಟ್ ಮಾಡ್ಕೊಂಡ್ರೆ ಹೆಂಗೆ? ಹಾಂ, ಅದು ಫುಡ್ ಇನ್ಸ್ಪೆಕ್ಟರ್ಗಳು ಅವರು ಫೀಲ್ಡ್ ವಿಸಿಟ್ ಮಾಡಬೇಕು ಅಂತಕ್ಕಂಥದ್ದು ಅವರು ಅವರೆಲ್ಲ ಇದು ಮಾಡ್ತಾರೆ. ಇಫ್ ಎಲ್ಲದೂ ಕೂಡ ಅವರು ಕೂಡ ನಮ್ಮಂಗೆ ಮನುಷ್ಯರೇ, ಎಲ್ಲದೂ ಕೂಡ ಅವ್ರನ್ನ ಅವ್ರ ರಾಡರ್ ಸಿಸ್ಟಮ್ ಇಟ್ಟು ಸ್ಕ್ಯಾನ್ ಮಾಡೋಕ್ಕೆಲ್ಲ ಆಗಲ್ಲ. If in case ಅವ್ರ ಕಣ್ಣಿಗೆ ಬೀಳ್ ಬೀಳದೆ ನಮ್ಮ ಸಮಿತಿ ಸದಸ್ಯರ ಕಣ್ಣಿಗೆ ಅಥವಾ ಸಾರ್ವಜನಿಕರ ಕಣ್ಣಿಗೆ ಬಿದ್ದರೆ ಅವರು ಕಾಲ್ ಮಾಡಿ ಹೇಳಿದರೆ ಅವರು ಡೆಫಿನೆಟ್ ಆಗಿ ಅದಕ್ಕೆ ಇದು ಮಾಡ್ತಾರೆ.
ನಮ್ಮಲ್ಲಿ ಅಕ್ಕಿಗಳು ಈಗ ಹೋಗ್ತಾ ಇರ್ತೈತಿ, ಈಗ ಅಲ್ಲಿ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಮೂರು ಗಂಟೆ ಅಥವಾ ನಾಲ್ಕು ಗಂಟೆ ಬಂದ್ಬಿಡ್ತಾರೆ. ಆಹಾರ ಶಿರಸ್ತೇದಾರರಿಗೆ ಫೋನ್ ಮಾಡ್ಬೇಕಂತಂದು ನಾನು ಫೋನ್ ಹಚ್ತಿದ್ದೆ ಅಂತ ಅವ್ರ ಫೋನೇ ಕನೆಕ್ಟ್ ಆಗಲ್ಲ ಅಲ್ರಿ, ನಾನು ಯಾರಿಗೆ ಹೇಳ್ಬೇಕು?
ಹ್ಮ್. ಹ್ಮ್, ಇಲ್ಲ, ನಮ್ಮ
ಇಲ್ಲ ಇಲ್ಲ ಸರ್, ನನ್ನ ನನ್ನ ವಾದನೆ ಇದ್ದಾರೆ. ಮತ್ತೆ ಅವ್ರಿಗೆ ಹೆಂಗ್ ಸರ್?
ನಾನು ಇವಾಗ ಹೇಳಿದೆ ಸರ್.
ಸರಿ ಇದೆ, ನೀವು
ಇಲ್ಲ ಸರ್, ನಾನು ತಹಸೀಲ್ ಆಫೀಸ್ಗೆ ಬಂದು ಅವ್ರನ್ನ ಖುದ್ದಾಗಿ ಹೇಳ್ಬೇಕಾ?
ಇಲ್ಲ ಇಲ್ಲ ನೀವು ಹೇಳ್ತಕ್ಕಂಥದ್ದು ಅವ್ರಿಗೆ ಫೋನ್ ಮಾಡಿದ್ರಿ, ಅದಕ್ಕೆ ಸಿಸ್ಟಮ್ಸ್ ಇದೆ ನಮಗೆ. ನಾವು ನಮಗೆ ಕೆಲವು ಸಾರಿ ಈ ಕೆಳಗಡೆ ಇರ್ತಕ್ಕಂಥ ಕೆಲವು ಅಧಿಕಾರಿಗಳು ಫೋನ್ ಮಾಡಿಲ್ಲ ಅಂತ ಹೇಳಿದರೆ ನಾನು ಡೈರೆಕ್ಟ್ ಸಿ ಒಗೆ ಮಾಡ್ತೀನಿ, ಇಲ್ಲಾಂದರೆ ಡಿ ಸಿಗೆ ಮಾಡ್ತೀನಿ, ಇಲ್ಲ ಕಮಿಷನರ್ಗೆ ಮಾಡ್ತೀನಿ. ಓಕೆ, ಅದಕ್ಕಾಗಿ ಒಂದು ಸಿಸ್ಟಮ್ ಇದೆ ಅವ್ರಿಗೆ. ಫಸ್ಟ್ ಫುಡ್ ಇನ್ಸ್ಪೆಕ್ಟ್ರಿಗೆ ಮಾಡಿರಿ, ಇಫ್ ಅವ್ರು ಆಗಿಲ್ಲ ಅಂತ ಹೇಳಿದ್ನಪ್ಪ ಅಂದರೆ ಫುಡ್ ಶಿರಸ್ತೇದಾರ್ ಮಾಡಿರಿ, ಇಲ್ಲ ತಹಶೀಲ್ದಾರ್ ಮಾಡಿರಿ. ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ನಮ್ಮ ನಮ್ಮ ಕಮಿಟಿಗೆ ಮೆಂಬರ್ ಸೆಕ್ರೆಟರಿ ಇರ್ತಕ್ಕಂಥದ್ದು ನಮ್ಮ ಯುವ ಸಾಹೇಬರು, ಅವರು ಅವ್ರ ನಾಲೆಡ್ಜಿಗೆ ತಗೊಂಬರ್ರಿ. ಹಾಂ, ಇಫ್ ಅವರು ಹಂಗಾಗಿಲ್ಲ ಅಂತ ಹೇಳಿದ್ನಪ್ಪ ಅಂದ್ರೆ
ಅಟೆಂಡ್ ಮಾಡಿ. ಈಗ ಓನ್ಲಿ ಕಮಿಟಿ ಮೆಂಬರ್ಸ್ ಇದ್ರು ಕೂಡ ಅಟೆಂಡ್ ಮಾಡಲೇಬೇಕಾಗ್ತದೆ. ನೀವು ಅವರು ಅಟೆಂಡ್ ಮಾಡಿಲ್ಲ ಅಂದ್ರೆ ನೀವು ಅಟೆಂಡ್ ಮಾಡಿ. ಡೈಲಿ ಒಂದು ಎರಡು ಕಾಲ್ ಬರ್ತದೆ, ಒಂದು ಕಾಲ್ ಮಿಸ್ ಮಾಡಲ್ಲ, ಎರಡು ಕಾಲ್ ಬರ್ತದೆ. ಬೆಳಗ್ಗೆ ಬೆಳಗ್ಗೆ ಇವನು ಎಂಟು ಗಂಟೆಗೂ ಬರ್ತದೆ, ಏಳು ಗಂಟೆಗೂ ಸ್ಟಾರ್ಟ್ ಆಗ್ತದೆ, ರಾತ್ರಿ ಎಂಟು ಗಂಟೆಗೂ ಕೂಡ. ಮಿಸ್ ಕಾಲ್ ಆದರೂ ಕೂಡ ಒಳ್ಳೆ ಹಚ್ತೀನಿ, ಮಿಸ್ ಕಾಲ್ ಆದರೂ ಕೂಡ ಒಳ್ಳೆ ಹಚ್ತೀನಿ ನಾನು.
ಹೌದು,
ನಾವಿರೋದು ಜನರಿಗೋಸ್ಕರ. ಗ್ರಿವೆನ್ಸ್ ನಿಮಗೆ ಹೆಲ್ಪ್ ಮಾಡ್ತಾರೆ ಅವ್ರು, ಏನಾದರೂ ಮಾಹಿತಿ ಕೊಡ್ತಾರೆ, ಅಟೆಂಡ್ ಮಾಡಿ. ಆ ಥರ ಕಚೇರಿಗೆ ಬರಬೇಕು, ಕಚೇರಿಯಲ್ಲಿ ಬಂದು ಭೇಟಿ ಆಗ್ಬೇಕಂದ್ರೆ ಪ್ರತಿದಿನ ಬಂದು ಕೆಲಸ ಬಿಟ್ಟು
ಹ್ಞೂ.
ರಿಪೀಟೆಡ್ಲಿ ಆಗೋಲ್ಲ, ಅಟ್ಲೀಸ್ಟ್ ಒಂದು ಗ್ರಿವೆನ್ಸ್ ಇದ್ದರೆ ಅಟೆಂಡ್ ಮಾಡಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.